ಎಲ್ರಿಗೂ ನಮಸ್ಕಾರ. ಆರೋಗ್ಯಕ್ಕೆ ಎಷ್ಟೋ ಉತ್ತಮವಾದ ಪ್ರಯೋಜನವಾದ ಬೆಲ್ಲದ ಟೀಯನ್ನು ಅತಿ ಸುಲಭವಾಗಿ ಮಾಡೋದು ಹೇಗೆ ಅಂತ ಇವತ್ತು ನಾವು ನೋಡೋಣ. ಸಾಮಾನ್ಯವಾಗಿ ಬೆಲ್ಲದ ಟೀ ಮಾಡಿದರೆ ಎಲ್ಲಿ ಹಾಲು ಒಡೆದು ಹೋಗುತ್ತೋ ಅಂತ ಭಯ ಇರುತ್ತೆ. ಆದರೆ ಈ ರೀತಿಯಾಗಿ ಮಾಡಿ ಹಾಲು ಒಡೆಯದೆ ತುಂಬ ಸುಲಭವಾಗಿ ಮಾಡ್ಬೋದು. ಇನ್ನೂ ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ದಿನನಿತ್ಯ ಬೆಲ್ಲದ ಟೀ ಸೇವಿಸೋದ್ರಿಂದ ಅನೇಕ ಉಪಯೋಗಗಳಿವೆ. ಏನೆಂದರೆ ರಕ್ತ ಶುದ್ಧೀಕರಣ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ರಕ್ತಹೀನತೆ ನಿವಾರಣೆಯಾಗ್ತದೆ, ಜೀರ್ಣಕ್ರಿಯೆ ಸುಧಾರಣೆಯಾಗುತ್ತದೆ ಹಾಗೂ ಶೀತ ಮತ್ತು ಕೆಮ್ಮು ಕೂಡ ಪರಿಹಾರವಾಗುತ್ತದೆ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರು, ಬೆಲ್ಲದ ಪುಡಿ ಅಥವಾ ಬೆಲ್ಲದ ಚೂರುಗಳನ್ನು ಹಾಕಿ, ಟೀ ಪುಡಿಯನ್ನು ಸಹ ಹಾಕಿ ಚೆನ್ನಾಗಿ ಕುದಿ ಬರುವ ತನಕ ಕುದಿಸಿ. ಪಕ್ಕದಲ್ಲಿ ಇನ್ನೊಂದು ಪಾತ್ರೆ ಇಟ್ಟು ಅದರಲ್ಲಿ ಹಾಲನ್ನು ಹಾಕಿ ಹಾಲು ಚೆನ್ನಾಗಿ ಕುದಿಯುವವರೆಗೂ ಕುದಿಸಿ. ಹಾಲು ಚೆನ್ನಾಗಿ ಕುದಿ ಬಂದ ಮೇಲೆ ಸ್ಟವನ್ನು ಆಫ್ ಮಾಡಿ. ಪಕ್ಕದಲ್ಲಿ ಕುದಿಯುತ್ತಿರುವ ಟೀ ಪುಡಿ ಹಾಗೂ ಬೆಲ್ಲದ ಮಿಶ್ರಣವನ್ನು ಹಾಲಿಗೆ ಶುದ್ಧೀಕರಣ ಮಾಡಿ ಸೇರಿಸಿ. ಈ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಹಾಲು ಕುದಿಯುತ್ತಿರುವಾಗ ಟೀ ಪುಡಿ ಮತ್ತು ಬೆಲ್ಲದ ಮಿಶ್ರಣವನ್ನು ಸೇರಿಸಬೇಡಿ. ಹಾಲನ್ನು ಸಂಪೂರ್ಣವಾಗಿ ಸ್ಟವ್ ಆಫ್ ಮಾಡಿದ ಮೇಲೆ ಆ ಟೀ ಪುಡಿ ಮತ್ತು ಬೆಲ್ಲದ ಮಿಶ್ರಣವನ್ನು ಸೇರಿಸಿ. ಅಷ್ಟೇ, ರುಚಿಕರವಾದ ಎಷ್ಟೋ ಉತ್ತಮವಾದ ಪ್ರಯೋಜನವಾದ ಬೆಲ್ಲದ ಟೀಯನ್ನು ಮಾಡುವುದು ಅತಿ ಸುಲಭ. ಮತ್ತಷ್ಟು ಹೊಸ ಮಾಹಿತಿಗಳೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ. ಚಿಕ್ಕಿ, ಬೆಲ್ಲದ ಟೀ.
Okay. Swag.